Hi friends, welcome to RDS Media Work. ಪಟಪಟ ಅಂತ ಮಾತಾಡಿ ಮನೆ ಮಾತಾಗಿರುವಂತಹ anchor Anushree ಮದುವೆ ವಿಚಾರ ಎಲ್ಲರಿಗೂ ಗೊತ್ತೇ ಇದೆ. ಇಷ್ಟು ದಿನಗಳ ಕಾಲ anchor Anushree ಮದುವೆ ಆಗ್ತಾ ಇದ್ದಾರಂತೆ, ಎಲ್ಲಾಗ್ತಾ ಇದ್ದಾರೆ, ಯಾವಾಗ, ಯಾರ ಜೊತೆ ಅಂತೆಲ್ಲ ಹೊಸ ಹೊಸ ಸುದ್ದಿಗಳು, ಕ್ಯೂರಿಯಾಸಿಟಿಗಳು, ಸಾಕಷ್ಟು ಅದ್ರ ಬಗ್ಗೆ ವಿಚಾರಗಳು ಕೂಡ ಹರಿದಾಡ್ತಾ ಇತ್ತು. ಸೊ ಇವತ್ತು anchor Anushree ಮದುವೆ ವಿಚಾರವಾಗಿ ಒಂದು ಹೊಸದಾದಂತಹ ಅಪ್ಡೇಟ್ ಒಂದು ಲಭ್ಯವಾಗಿದೆ. ಎಸ್, ನೆಕ್ಸ್ಟ್ ವೀಕ್ ಅಂದರೆ ನೆಕ್ಸ್ಟ್ ಆಗಸ್ಟ್ 28ನೇ ತಾರೀಕು anchor Anushree ಅವರು ಸಪ್ತಪದಿಯನ್ನು ತುಳಿತಾ ಇದ್ದಾರೆ. ಇದ್ರ ಬಗ್ಗೆ anchor Anushree ಅವರು ಕೂಡ ಅಧಿಕೃತವಾಗಿ ಹೇಳ್ಕೊಂಡಿದ್ದಾರೆ. ಎಸ್, ನಟನೆಗಿಂತಲೂ ಜಾಸ್ತಿ ಆ್ಯಂಕರ್ ಆಗಿಯೇ ಹೆಸರು ಮಾಡಿಕೊಂಡಿರುವಂತಹ ಅನುಶ್ರೀ ಅವರು ಯಾವಾಗ ಮದುವೆ ಆಗ್ತಾ ಇದ್ದಾರೆ, ಅವರು ಯಾವಾಗ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ, ಇಷ್ಟು ಚೆನ್ನಾಗಿ ಮಾತಾಡುವಂತಹ ಇಷ್ಟು ಮುದ್ದಾದ ಹುಡುಗಿಯನ್ನು ಯಾರು ಕೈ ಹಿಡಿತಾರೆ ಅಂತ ಹೇಳಿ ಸಾಕಷ್ಟು ಚರ್ಚೆಗಳು ಹುಟ್ಟು ಹಾಕ್ತಿತ್ತು. ಅದೇ ರೀತಿಯಾಗಿ ಕಳೆದ ಮಂತ್ ಅಂದರೆ ಜುಲೈನಲ್ಲಿ ಇವರು ಎಂಗೇಜ್ಮೆಂಟ್ ಕೂಡ ಆಗ್ತಾರೆ ಅಂತೆಲ್ಲ ಕೂಡ ಮಾತುಗಳು ಹಬ್ತಾ ಇದ್ವು. ಆದರೆ ಇದೀಗ ಎಲ್ಲದಕ್ಕೂ ತೆರೆ ಬಿದ್ದಿದ್ದು anchor Anushree ಕೊಡಗು ಮೂಲದ ರೋಷನ್ ಜೊತೆ ಸಪ್ತಪದಿಯನ್ನು ತುಳಿತಾ ಇದ್ದಾರೆ. ರೋಷನ್ ಅವರು ಕೊಡಗು ಮೂಲದವರಾಗಿದ್ದರೂ ಕೂಡ ಬೆಂಗಳೂರಿನಲ್ಲಿ ಉದ್ಯಮವನ್ನು ಮಾಡ್ತಾ ಇದ್ದಾರೆ, ಬೆಂಗಳೂರಿನ ಉದ್ಯಮಿಯಾಗಿದ್ದಾರೆ. ಸೊ ರೋಷನ್ ಜೊತೆ ಆ್ಯಂಕರ್ ನಟಿ ನಿರೂಪಕಿಯಾಗಿರುವಂತಹ ಅನುಶ್ರೀ ಅವರು ಆಗಸ್ಟ್ 28ನೇ ತಾರೀಕಂದು ಸಪ್ತಪದಿಯನ್ನು ತುಳಿತಾ ಇದ್ದಾರೆ. ಇದ್ರ ಬಗ್ಗೆ ಅಧಿಕೃತವಾಗಿ ಮಾಹಿತಿ ಕೂಡ ಲಭ್ಯ ಆಗಿದೆ. ಇನ್ನು ಅರಮನೆ ಮೈದಾನದಲ್ಲಿ anchor Anushree ಮದುವೆ ಆಗ್ತಾ ಇದ್ದಾರೆ ಅಂತ ಹೇಳಿ ಸುದ್ದಿ ಹಬ್ಬಿತ್ತು. ಇಲ್ಲ, ಬೆಂಗಳೂರಿನ ಹೊರವಲಯದಲ್ಲಿರುವಂತಹ ಒಂದು ರೆಸಾರ್ಟ್ನಲ್ಲಿ anchor Anushree ಮತ್ತು ರೋಷನ್ ಅವರ ಮದುವೆ ಕಾರ್ಯಕ್ರಮ ನಡೀತಾ ಇದೆ. ಸೊ ಭರದ ಸಿದ್ಧತೆಗಳು ನಡೀತಾ ಇದೆ. ಮದುವೆ ಅಂದಮೇಲೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಬೇಕಾಗುತ್ತೆ. ಇದಕ್ಕೋಸ್ಕರ anchor Anushree ಅವರು ಕೂಡ ಸಾಕಷ್ಟು ಸಿದ್ಧತೆಗಳನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ. ರೋಷನ್ ಅವರು ರಾಮಮೂರ್ತಿ ಅವರ ಮಗ ಆಗಿದ್ದಾರೆ. ಸೊ ಮೂಲತಃ ಕೊಡಗು ಮೂಲದವರು. ಬೆಳಗ್ಗೆ ಅಂದರೆ ಆಗಸ್ಟ್ 28ನೇ ತಾರೀಕು ಬೆಳಗ್ಗೆ 10:56ರ ಶುಭ ಮುಹೂರ್ತದಲ್ಲಿ ಅನುಶ್ರೀ ರೋಷನ್ ಅವರ ಕೈಯನ್ನು ಹಿಡಿಲಿದ್ದಾರೆ. ಸೊ ಇದ್ರ ಬಗ್ಗೆ ಸಾಕಷ್ಟು ವಿಚಾರಗಳು ಕೂಡ ಮುನ್ನೆಲೆಗೆ ಬಂದಿತ್ತು. ಇದೀಗ anchor Anushree ಅವರ ಆಮಂತ್ರಣ ಪತ್ರಿಕೆಯಲ್ಲಿ ನೀವೆಲ್ಲ ಕೇಳ್ತಾ ಇದ್ದಂತಹ ಏಕೈಕ ಪ್ರಶ್ನೆಗೆ ಈಗ ಉತ್ತರ, ಏಕಾಂಗಿ ನಿರೂಪಣೆಯ ನಂತರ ಅರ್ಧಾಂಗಿ ಆಗುವ ಹೊಸ ಮನ್ವಂತರ ಅಂತ ಹೇಳಿ ಅನುಶ್ರೀ ಅವರು ತಮ್ಮ ಆಮಂತ್ರಣ ಪತ್ರಿಕೆಯಲ್ಲಿ ಕೂಡ ಬರೆಸ್ಕೊಂಡಿದ್ದಾರೆ. ಸೊ ಇತ್ತೀಚೆಗೆ ನಡೆದಂತಹ ಮಹಾನಟಿ ಕಾರ್ಯಕ್ರಮದಲ್ಲೂ ಕೂಡ ಈ ವಿಚಾರ ಬಂದಿತ್ತು. ಈ ವಿಚಾರದಲ್ಲಿ ಅನುಶ್ರೀ ಅವರು ಕೂಡ ಸಾಕಷ್ಟು ನಾಚಿಕೆಯನ್ನು ಪಟ್ಕೊಂಡು ಒಂದು ವಿಚಾರವನ್ನು ಹೊರಗೆ ಹಾಕಿದ್ರು. ಅರ್ಧಚಂದ್ರನಾಗಿರುವಂತಹ ನೀನು ನನ್ನ ಬಾಳಿನಲ್ಲಿ ಪೂರ್ಣಚಂದ್ರನಾಗಿ ಬಾ ಅಂತ ಹೇಳಿ ಕೂಡ ಒಂದು ಡೈಲಾಗ್ನ ಹೊಡೆದಿದ್ರು. ಇದು ತುಂಬ ಜನರಿಗೆ ಒಂಥರ ಖುಷಿಯನ್ನು ಕೂಡ ತಂದಿತ್ತು. ಆದರೆ ಅವರ ಮದುವೆ ವಿಚಾರವನ್ನು ಕೂಡ ಎಲ್ಲೂ ಕೂಡ ಬಿಟ್ಕೊಟ್ಟಿಲ್ಲ. ಸೊ ಇದೀಗ ಬೆಂಗಳೂರಿನ ಹೊರವಲಯದ ರೆಸಾರ್ಟ್ನಲ್ಲಿ ಆಗಸ್ಟ್ 28ನೇ ತಾರೀಕು ಅನುಶ್ರೀ ಅವರು ಮದುವೆ ಆಗ್ತಾ ಇದ್ದಾರೆ. ಮದುವೆ ಸಿದ್ಧತೆಗಳೆಲ್ಲ ಭರದಿಂದ ಸಾಗ್ತಾ ಇದ್ದು, ಸೆಲೆಬ್ರಿಟೀಸ್ಗಳು ಮತ್ತು ಇವರು ಆ್ಯಂಕರ್ ಆಗಿರೋದ್ರಿಂದ ಇವರ ಸಾಕಷ್ಟು ಸೆಲೆಬ್ರಿಟೀಸ್ಗಳು ಕೂಡ ಇವರಿಗೆ ಪರಿಚಯ ಇದ್ದಾರೆ. ಸೆಲೆಬ್ರಿಟೀಸ್ಗಳನ್ನ ಕರೀತಾ ಇದ್ದಾರೆ. ಇವರ ಅಭಿಮಾನಿಗಳು ಕೂಡ ಇನ್ವೈಟ್ ಮಾಡುವ ಮೂಲಕ ತಮ್ಮ ಮದುವೆಗೆ ಕರೀತಾ ಇದ್ದಾರೆ. ಸೊ ಅನುಶ್ರೀ ಅವರು ಆಗಸ್ಟ್ 28ನೇ ತಾರೀಕು ಸಪ್ತಪದಿಯನ್ನು ತುಳಿತಾ ಇದ್ದಾರೆ. ಅನುಶ್ರೀ ಅವರಿಗೆ ಅಡ್ವಾನ್ಸ್ ಹ್ಯಾಪಿ ಮ್ಯಾರಿಡ್ ಲೈಫ್ನ ಹೇಳೋಣ.
ಹೊಸ ಜೀವನಕ್ಕೆ ಕಾಲಿಡ್ತಾ ಇರುವಂತಹ ಅನುಶ್ರೀಗೆ ಶುಭ ಆಗಲಿ ಅಂತ ಹಾರೈಸೋಣ.